ಒಂದು ಊರಿನಲ್ಲಿ ಅತ್ತೆ ಮತ್ತೆ ಸೊಸೆ ಇಬ್ಬರು ಒಂದೇ ಮನೆಯಲ್ಲಿ ವಾಸವಾಗಿದ್ದರು. ಅತ್ತೆಗೆ ತನ್ನ ಮಗನ ಮೇಲೆ ತುಂಬಾ ಪ್ರೀತಿ. ಆದರೆ ಸೊಸೆಯನ್ನು ಹೆಚ್ಚು ಕಾಳಜಿ ವಹಿಸದೇ ಇದ್ದಳು. ಸೊಸೆ ಮನೆಯಲ್ಲಿ ಎಲ್ಲಾ ಕೆಲಸ ಶ್ರಮಪಟ್ಟು ಮಾಡುತ್ತಿದ್ದಳು. ಬೆಳಿಗ್ಗೆಯಿಂದ ರಾತ್ರಿಯ ತನಕ ಅಡುಗೆ, ಸ್ವಚ್ಛತೆ, ಹಸುಗಳ ಮೇವು ಎಲ್ಲವನ್ನೂ ನೋಡಿಕೊಳ್ಳುತ್ತಿದ್ದಳು. ಆದರೆ ಅತ್ತೆ ಯಾವಾಗಲೂ ಆಕೆಯ ಕೆಲಸದಲ್ಲಿ ತಪ್ಪು ಹುಡುಕುತ್ತಿದ್ದಳು. ಒಂದು ದಿನ ಹಬ್ಬದ ಸಿದ್ಧತೆ ನಡೆದಿತ್ತು. ಸೊಸೆ ಸವಿಯಾದ ಊಟವನ್ನು ಮಾಡಿದಳು. ಅತ್ತೆ ಬಂದು ಈ ಊಟದಲ್ಲಿ ಉಪ್ಪು ಕಡಿಮೆ, ರುಚಿ ಇಲ್ಲ ಎಂದು ಬೈದಳು. ಮಗನಾದ ಗಂಡ ಬಂದು ಊಟವನ್ನು ಸವಿದು, ಅಮ್ಮ, ಈ ಊಟ ತುಂಬಾ ರುಚಿಯಾಗಿದೆ. ನಿಮ್ಮ ಸೊಸೆ ತುಂಬಾ ಶ್ರಮಪಟ್ಟಿದ್ದಾಳೆ ಎಂದು ಪ್ರಶಂಸಿಸಿದ. ಆಗ ಅತ್ತೆ ಸ್ವಲ್ಪ ಕೋಪ ಬಂತು. ಮರುದಿನ ಅತ್ತೆ ಅಡುಗೆ ಮಾಡಬೇಕಾದ ಸಂದರ್ಭ ಬಂತು. ಆಕೆ ಮರೆತು ಹೆಚ್ಚು ಉಪ್ಪು ಹಾಕಿಬಿಟ್ಟಳು. ಎಲ್ಲರೂ ಊಟ ಮಾಡಿದಾಗ ಎಲ್ಲರೂ ಎಲ್ಲರಿಗೂ ತಿನ್ನಲಾಗಲಿಲ್ಲ. ಆಗ ಗಂಡ ಮೃದುವಾಗಿ ಹೇಳಿದ, ಅಮ್ಮ, ಈ ತಪ್ಪು ಎಲ್ಲರಿಗೂ ಆಗುತ್ತದೆ. ನೀವು ಸೊಸೆಯ ಶ್ರಮವನ್ನು ಗೌರವಿಸಬೇಕು ಎಂದು ಹೇಳಿದನು. ಆಗ ಅತ್ತೆಗೆ ತನ್ನ ತಪ್ಪಿನ ಅರಿವಾಯಿತು. ಅರಿವಾದ ಮರುಕ್ಷಣ ತನ್ನ ಆ ದಿನ ಸೊಸೆಗೆ ಬಂದು ಕ್ಷಮೆ ಕೇಳಿದಳು. ಇಬ್ಬರು ಪ್ರೀತಿ ವಾತ್ಸಲ್ಯದಿಂದ ತಪ್ಪಿ ಆ ದಿನದಿಂದ ಮನೆಯಲ್ಲಿ ಸಂತೋಷ, ಸುಖ, ನೆಮ್ಮದಿಗಳಂತೆ ಕೂಡಿತ್ತು.